ನಾನು ಆ್ಯಕ್ಚುಲಿ ಪಕ್ಕಾ ಅಪ್ಪು ಬಾಸ್ ಅಭಿಮಾನಿ. ಸೊ ಇದಕ್ಕೋಸ್ಕರ ನಾನು ಎಲ್ಲೋ ಇದ್ದವಳು ರಾತ್ರಿ ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದಿದ್ದಾಯಿತು, because ನಾನು ನೋಡಲೇಬೇಕಾಗಿತ್ತು. ಆ್ಯಂಡ್ ತುಂಬ ಎಮೋಷ್ನಲ್ ಆದ್ವಿ ನಾವೆಲ್ಲರೂ ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ. I am sure ಎಲ್ಲ ಕಡೆ ಟಿಕೆಟ್ಸ್ ಹೌಸ್ಫುಲ್ ಆಗಿದೆ. ಎಲ್ಲೂ ಟಿಕೆಟ್ ಸಿಗಲಿಲ್ಲ, ಬಟ್ ಏನೋ ಅಲ್ಲಿ ಇಲ್ಲಿ ಜುಗಾಡ್ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ಸು ಬಂದು ನೋಡಿದ್ದೀವಿ ಇವತ್ತು. And I am so proud to say that I am Appu sir ಅಭಿಮಾನಿ, ಅಪ್ಪು ಅವರ ಅಭಿಮಾನಿ. So forever he's gonna live in our hearts. ಅಷ್ಟೇ. ಎಲ್ಲರೂ ಬಂದು ರೀ ರಿಲೀಸ್ನ ಇನ್ನಷ್ಟು ಯಶಸ್ಸು ಮಾಡಬೇಕು ಅಂತ ಕೇಳ್ತೀನಿ. It was very nice. ಎಲ್ಲರೂ ಬಂದು ನೋಡಬೇಕು. Thank you. ನಾನು ಆ್ಯಕ್ಚುಲಿ ಪಕ್ಕಾ ಅಪ್ಪು ಬಾಸ್ ಅಭಿಮಾನಿ. ಸೊ ಇದಕ್ಕೋಸ್ಕರ ನಾನು ಎಲ್ಲೋ ಇದ್ದವಳು ರಾತ್ರಿ ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದಿದ್ದಾಯಿತು, because ನಾನು ನೋಡಲೇಬೇಕಾಗಿತ್ತು. ಆ್ಯಂಡ್ ತುಂಬ ಎಮೋಷ್ನಲ್ ಆದ್ವಿ ನಾವೆಲ್ಲರೂ ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ. I am sure ಎಲ್ಲ ಕಡೆ ಟಿಕೆಟ್ಸ್ ಹೌಸ್ಫುಲ್ ಆಗಿದೆ. ಎಲ್ಲೂ ಟಿಕೆಟ್ ಸಿಗಲಿಲ್ಲ, ಬಟ್ ಏನೋ ಅಲ್ಲಿ ಇಲ್ಲಿ ಜುಗಾಡ್ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ಸು ಬಂದು ನೋಡಿದ್ದೀವಿ ಇವತ್ತು. And I am so proud to say that I am Appu sir ಅಭಿಮಾನಿ, ಅಪ್ಪು ಅವರ ಅಭಿಮಾನಿ. So forever he's gonna live in our hearts. ಅಷ್ಟೇ. ಎಲ್ಲರೂ ಬಂದು ರೀ ರಿಲೀಸ್ನ ಇನ್ನಷ್ಟು ಯಶಸ್ಸು ಮಾಡಬೇಕು ಅಂತ ಕೇಳ್ತೀನಿ. It was very nice. ಎಲ್ಲರೂ ಬಂದು ನೋಡಬೇಕು. Thank you. ನಾನು ಆ್ಯಕ್ಚುಲಿ ಪಕ್ಕಾ ಅಪ್ಪು ಬಾಸ್ ಅಭಿಮಾನಿ. ಸೊ ಇದಕ್ಕೋಸ್ಕರ ನಾನು ಎಲ್ಲೋ ಇದ್ದವಳು ರಾತ್ರಿ ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದಿದ್ದಾಯಿತು, because ನಾನು ನೋಡಲೇಬೇಕಾಗಿತ್ತು. ಆ್ಯಂಡ್ ತುಂಬ ಎಮೋಷ್ನಲ್ ಆದ್ವಿ ನಾವೆಲ್ಲರೂ ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ. I am sure ಎಲ್ಲ ಕಡೆ ಟಿಕೆಟ್ಸ್ ಹೌಸ್ಫುಲ್ ಆಗಿದೆ. ಎಲ್ಲೂ ಟಿಕೆಟ್ ಸಿಗಲಿಲ್ಲ, ಬಟ್ ಏನೋ ಅಲ್ಲಿ ಇಲ್ಲಿ ಜುಗಾಡ್ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ಸು ಬಂದು ನೋಡಿದ್ದೀವಿ ಇವತ್ತು. And I am so proud to say that I am Appu sir ಅಭಿಮಾನಿ, ಅಪ್ಪು ಅವರ ಅಭಿಮಾನಿ. So forever he's gonna live in our hearts. ಅಷ್ಟೇ. ಎಲ್ಲರೂ ಬಂದು ರೀ ರಿಲೀಸ್ನ ಇನ್ನಷ್ಟು ಯಶಸ್ಸು ಮಾಡಬೇಕು ಅಂತ ಕೇಳ್ತೀನಿ. It was very nice. ಎಲ್ಲರೂ ಬಂದು ನೋಡಬೇಕು. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.